ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಕುಡಿಯುವ ನೀರಿಗೆ ಆಗ್ರಹಿಸಿ ಗ್ರಾಮ ಪಂಚಾಯಿತಿ ಕಚೇರಿಗೆ ಮುತ್ತಿಗೆ. ಕುಡಿಯುವ ನೀರಿಗೆ ಆಗ್ರಹಿಸಿ ತಾಲೂಕಿನ ಮುರುಗಮಲ್ಲ ಹೋಬಳಿ ಗುಡಾರ್ಲಹಳ್ಳಿ ಗ್ರಾಮಸ್ಥರು ಖಾಲಿ ಬಿಂದಿಗೆಗಳೊಂದಿಗೆ ಗ್ರಾಮ ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ್ದಲ್ಲದೆ, ಗ್ರಾಮ ಪಂಚಾಯಿತಿ ಪಿಡಿಒರವರ ವಿರುದ್ಧ ತಿರುಗಿ ಬಿದ್ದ ಘಟನೆ ಸಹ ನಡೆಯಿತು. ಕಳೆದ 3-4 ತಿಂಗಳಿನಿಂದ ಗುಡಾರ್ಲಹಳ್ಳಿಯ ಜನತೆಗೆ ಮತ್ತು ಜಾನುವಾರುಗಳಿಗೆ ಕುಡಿಯಲು ನೀರಿಲ್ಲದೆ ಪರದಾಡುವಂತಾಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಲಿಖಿತ ಮನವಿ ಮತ್ತು ದೂರುಗಳನ್ನು ನೀಡಿದರೂ ಸಹ ಪರಿಹಾರ ದೊರಕಿಸಿಲ್ಲವೆಂದು ಪ್ರತಿಭಟನಾಕಾರರು ದೂರಿದರು. ಚುನಾಯಿತ ಪ್ರತಿನಿಧಿಗಳು ಸೇರಿದಂತೆ ಸಂಬಂಧಪಟ್ಟ ಅಧಿಕಾರಿಗಳು ಸಬೂಬು ಹೇಳಿಕೊಂಡು ಕಾಲ ಕಳೆಯುತ್ತಿದ್ದಾರೆಯೇ ಹೊರತು ಸಮಸ್ಯೆ ನಿವಾರಣೆಗೆ ಮುಂದಾಗಿಲ್ಲ, ಕಿವಿಗೊಡುತ್ತಿಲ್ಲ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಪಿಡಿಒ ಗೀತಾರವರ ಗಮನಕ್ಕೆ ತಂದಾಗ ಸಮಸ್ಯೆಯನ್ನು ನೀಗಿಸುವುದಾಗಿ ಹೇಳಿದವರು ಮತ್ತೆ ಈ ಕಡೆ ಬರುವುದಿಲ್ಲ ಎಂದು ಆರೋಪಿಸಿದ ಗ್ರಾಮಸ್ಥರು, ಕೊನೆಗೆ ಪ್ರತಿಭಟನಾ ಸ್ಥಳಕ್ಕೆ ಬಂದ ಪಿಡಿಒರನ್ನು ಪ್ರತಿಭಟನಾಕಾರರು ತೀವ್ರ ತರಾಟೆಗೆ ತೆಗೆದುಕೊಂಡ ನಂತರ ಪಿಡಿಒ ಸಮಸ್ಯೆ ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ಪ್ರತಿಭಟನೆಯನ್ನು ಅಂತ್ಯಗೊಳಿಸಿದರು. ಪ್ರತಿಭಟನೆಯಲ್ಲಿ ರಾಮು, ಮಿಲಿಟರಿ ಶ್ರೀನಿವಾಸ್, ವೆಂಕಟರಮಣಪ್ಪ, ಗಂಗಮ್ಮ, ಮಂಜಮ್ಮ, ಸರಸ್ವತಿ, ನಾಗಮ್ಮ ಮತ್ತಿತರರು ಉಪಸ್ಥಿತರಿದ್ದರು. ಎಎನ್ಎಂಆರ್ ನ್ಯೂಸ್ಗಾಗಿ ಮುರುಗಮಲ್ಲ ಶಬೀರ್ ಅಹಮದ್ ಮತ್ತು ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ನಮ್ಮೆಲ್ಲ ಬಡವರೇ ಸರ್ ಇರೋದು. ಯಾರು ಕೇಳಿದ್ರು ನಮ್ಗೆ ಕಿವಿಯಲ್ಲಿ ಯಾರು ಕಟ್ಸ್ತಿಲ್ಲ ಇಲ್ಲ ಸರ್.
ಯಾವ ಊರು?
ಅಲ್ಲಿ ಸುಮಾರು
500 ಮನೆ ಮೇಲೆ ಇದೆ.
300 ಮನೆ ಇದೆ ಸರ್.
300 ಮನೆಗೆ ನೀರು ಬರ್ತಾ ಇಲ್ಲ.
300 ಮನೆಗೆ ನೀರು ಬರ್ತಾ ಇಲ್ಲ.
ಎಷ್ಟು ದಿನದಿಂದ?
3 ತಿಂಗಳಿಂದ ಸರ್. 3 ತಿಂಗಳಿಂದ ಮನೆಗೆ ಯಾರು ಸೌಕರ್ಯ ನಮ್ಗೆ ಇದು ಮಾಡ್ತಾ ಇಲ್ಲ. ನೀರು ಜಾಸ್ತಿ ತೊಂದ್ರೆ ಆಗ್ತಾ ಇದೆ.
ನಮಗೂ ಟ್ಯಾಂಕರ್ಗಳು ಓಡಿಸ್ತಾ ಇಲ್ಲ ಸರಿಯಾಗಿ. ಯಾವಾಗ ಒಂದ್ಸಲಿ ಬರ್ತದೆ ಟ್ಯಾಂಕರ್.
ಎರಡು ಬಿಂದಿಗೆ ಕೊಡ್ತಾರೆ.
ಎರಡು ಬಿಂದಿಗೆ ಕೊಡ್ತಾರೆ.
ಕಂಡೀಷನ್.
ಇಲ್ಲ ಅಂದ್ರೆ ಅದು ಇಲ್ಲ. ಈ ನಡುವೆ ಹಬ್ಬಕ್ಕೆ ಮೊದಲು ಹಾಕಿದ್ದು ನೀರು ಟ್ಯಾಂಕರ್, ಒಂದು ಟ್ಯಾಂಕರ್ ಅಷ್ಟೇ. ಆವತ್ತು ಕೊಟ್ಟಿದ್ದಾರೆ ಅಷ್ಟೇ.
ಆವತ್ತು ಬಂದು ಎರಡು ಬಿಂದಿಗೆ ಕೊಟ್ಟಿದ್ದಾರೆ.
ಮತ್ತೆ ನೀರೇ ಇಲ್ಲ ಸರ್.
ನೀವು ಗ್ರಾಮ ಪಂಚಾಯತ್ ಸದಸ್ಯರ, ಅಧಿಕಾರಿಗಳ ಗಮನಕ್ಕೆ ತಂದಿಲ್ವಾ? ಏನ್ ಹೇಳ್ತಾರೆ?
ಏನು ಹೇಳಲ್ಲ ಸರ್ ಅವರು.
ನಮಗೆ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಂದ ಏನು ವ್ಯವಸ್ಥೆನೂ ನಮ್ಗೆ ಆಗ್ತಾ ಇಲ್ಲ ಸರ್.
ಯಾರಿಂದ, ಯಾರಿಂದ?
ಗ್ರಾಮ ಪಂಚಾಯತ್ ಅಧ್ಯಕ್ಷರಿಂದ ನಮ್ಗೆ ಏನು ವ್ಯವಸ್ಥೆ ಆಗ್ತಾ ಇದೆ? ನೀರಿಂದ ಜಾಸ್ತಿ ತೊಂದರೆ ಆಗ್ತಾ ಇದೆ ನಮ್ಗೆ. ಪ್ರಾಬ್ಲಮ್ ಅಂದ್ರೆ ಅಷ್ಟೊಂದು ಪ್ರಾಬ್ಲಮ್. ಒಂದು ತಿಂಗಳವ್ರು ಬಂದಿದ್ದೆ ಸರ್, ಕ್ಯಾಂಟರ್ ಎತ್ಕೊಂಡು ಎರಡು ಬಿಂದಿಗೆ ಬಿಟ್ಟಿದ್ದಾರೆ. ಆವಾಗಿಂದ ನಮ್ಮನ್ನು ಕೇಳೋರಿಲ್ಲ, ಏನಿಲ್ಲ. ನಮಗೆ ಬಾವಿಗೆ ಹೋಗೋಣ ಅಂದ್ರೆ ಬಾವಿಯಲ್ಲಿ ನೀರಿಲ್ಲ, ಕೆರೆಗೆ ಹೋಗೋಣ ಅಂದ್ರೆ ಕೆರೆಯಲ್ಲಿ ನೀರಿಲ್ಲ. ಎಲ್ಲಿ ಹೋಗ್ಬೇಕು? 5 ರೂಪಾಯಿ ಕೇಳ್ತಾವ್ರೆ ಒಂದು.
ರೆಸ್ಪಾನ್ಸಿಬಿಲಿಟಿ ಸರಿನಾ? ಇವಾಗ ಅಧ್ಯಕ್ಷರು ಕರ್ಸಕ್ ನಮ್ಮಿಂದ ಆಗಲ್ಲಪ್ಪ. ಅವ್ರ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ್ರೆ ನಾ ಹಿಂಗೆ ಕಳ್ಸಿಲ್ಲ. ನೀವು ಹೇಳ್ರಿ, ನೀವೇ ಹೇಳ್ರಿ.
ಇರ್ಲಿ ಬಿಡಿ ಮೇಡಮ್, ಅವ್ರು ಬರೋರು ಕಾಯ್ದನ್ ಬಿಡಿ, ಬೀಗ ಹಾಕೊಂಡ್ ಸ್ವಲ್ಪ ಹೊತ್ತು ಬರ್ತಾರೆ ಎಲ್ಲಾರನ್ನ.
ನಾನು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ.
ಬರಲ್ಲ, ಮನೆ ಇರ್ಲಿ ಹೋಗ್ಲಿ, ಎಲ್ಲಾರು ಮನೆಗೆ ಹೊರಟೋಗಿ.
ನಾವ್ ಯಾವ ರೀತಿ
ಇದು ಮಾಡ್ಕೊಳ್ಳಿ ಸರ್.
ಅರ್ಥ ಆಯ್ತಾ? ಇವಾಗ ನಿಮ್ಗೆ ಸೊಲ್ಯೂಷನ್ ಬೇಕಾ ಇಲ್ಲ ಅಧ್ಯಕ್ಷ ಬರ್ಬೇಕಾ? ಅಷ್ಟೇ ಅಷ್ಟೇ ಹೇಳ್ರಿ ನನಗೆ.
ಅಧ್ಯಕ್ಷ ಬರ್ಬೇಕು ಮೇಡಮ್. ಅಧ್ಯಕ್ಷ ಬರ್ಬೇಕು. ನೀವು ಸಾಲ ಮಾಡ್ಕೊಡ್ತೀರಾ ಮೇಡಮ್? ನೀವು ಸಾಲ ಮಾಡ್ತೀರಾ?
ನಾನ್ ಮಾಡ್ತೀನಿ. ನಾನ್ responsibility ಸರಿನಾ? ಇವಾಗ ಅಧ್ಯಕ್ಷನ್ ಕರ್ಸಕ್ ನಮ್ಮಿಂದ ಆಗಲ್ಲಪ್ಪ. ಫೋನ್ ಸ್ವಿಚ್ ಆಫ್ ಮಾಡ್ಕೊಡ್ತೀನಿ, ನಾ ಹಿಂಗೆ ಕಳ್ಸಿಲ್ಲ. ನೀವು ಹೇಳ್ರಿ, ನೀವೇ ಹೇಳ್ರಿ.
ಎಷ್ಟು ದಿನ ಸಾಲ ಮಾಡ್ತೀರಾ? ಹಂಗೆ ಮೇಡಮ್, ನೆಗ್ಲೆಕ್ಟ್ ಆಗ್ತಿರೋದಲ್ಲ.
ನಾನು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ, ನಾನು ರೆಸ್ಪಾನ್ಸಿಬಿಲಿಟಿ ತಗೊಳ್ತೀನಿ.
ಮೇಡಮ್, ನೀವು ಎಷ್ಟು ಹೇಳಿದ್ರು ಒಂದೇ, ನೀರು ಬಂದ್ರೆ
ಏನ್ ಮೇಡಮ್ ಅರ್ಥ ಆಗ್ತಿರೋದ 3 ತಿಂಗಳಿಂದ?
ಅಲ್ಲಿ ಬಂದು ಹೇಳೋದು ಒಂದೇ, ಇಲ್ಲಿ ಹೇಳ್ತಾ ಇರೋದು ಒಂದೇ, ಆಯ್ತಾ? ನಾನು ಸೊಲ್ಯೂಷನ್ ತಗೊಳ್, ನಾನು ರೆಸ್ಪಾನ್ಸಿಬಿಲಿಟಿ ತಗೊಳ್ತಾ ಇದ್ದೀನಿ, ಆಯ್ತಾ? ಇವಾಗ ಏನು ಅದ್ರ ಇದು ಅದು ರೆಡಿ ಮಾಡಿಸ್ಬೇಕು, ಈ ಬೋರ್ವೆಲ್ ಮಾಡಿಸ್ಬೇಕಂತೆ, ಆಯ್ತಾ? ಅವ್ರು ಯಾರು ರೆಸ್ಪಾನ್ಸಿಬಿಲಿಟಿ ತಗೊಳ್ತಾರೆ? ನಾನೇ ತಗೊಳ್ತೀನಿ, ನಾನು ಮಾಡಿಸ್ತೀನಿ. ನಿಮ್ಗೆ ಅವಾಗವರೆಗೂ ದಿನಕ್ಕೆ ಎರಡು ಟ್ಯಾಂಕರ್ ಅಷ್ಟೇ. ಇವಾಗ ಜಾಸ್ತಿ ಮಾತಾಡ್ಬೇಡ್ರಿ ನೀವು, ಅಷ್ಟೇ ಎಷ್ಟು ಬೇಕು ಅಂತ, ಆಯ್ತಾ? ಯಾಕಂದ್ರೆ ಇಷ್ಟು ದೊಡ್ಡ ಮುರುಗಮಲ್ಲಗೆ ನಾವು ದಿನಕ್ಕೆ ಎರಡು ಟ್ಯಾಂಕರ್ ಮಾತ್ರ ವ್ಯವಸ್ಥೆ ಮಾಡ್ಸಿದೀವಿ. ನೀವು ಒಬ್ಳು ಒಂದು ಅರ್ಜಿ ಕೊಟ್ಟಿಲ್ಲ ನೀವು.
ನಮ್
ಮನೆಗಳಿಗೆ ಸಂಪೂರ್ಣ ಅಂತೀರಾ, ಅದೆಲ್ಲ
ಮನೆಗೆ ಹಂಗೆ ಉಂಟು ಉಂಟು.
ನೀರು ಹೊಡೆದಿದ್ದಾರೆ, ಅದಕ್ಕೂ ನಾನೇ ದುಡ್ಡು ಕೊಡ್ಬೇಕು. ನಮ್ಗೆ ಗವರ್ಮೆಂಟ್ ಇಂದ ಅಷ್ಟೆಲ್ಲ ಫೆಸಿಲಿಟಿ ಇಲ್ಲ, ನಮ್ಗೆ ಅಷ್ಟು ಇದು ಕೊಡಲ್ಲ ಅವರು.
ಹ್ಞೂ ಮೇಡಮ್, ಅದಕ್ಕೆ ಏನಂತ ಅವ್ರು ಕರ್ಸ್ರಿ ಮೇಡಮ್. ನೀವು ಯಾಕೆ ಬಾಧೆ ಬೀಳ್ತೀರಿ ಇವಾಗ?
ಫೋನ್ ಮಾಡ್ತೀರಾ?
ಬಿಡಿ ಅದು. ನೀವು ಕರ್ಸ್ರಿ ಅವ್ರನ್ನ. ಅಲ್ಲ.